ಹಸಿ ಅಕ್ಕಿನ ತಂಬಿಟ್ಟನ್ನು ಮಾಡ್ತಾಯಿದ್ದೀನಿ. ಈ ರೀತಿಯಾಗಿ ಮಾಡಿಕೊಂಡ್ರೆ ಚೆನ್ನಾಗಿ ಬರುತ್ತೆ. ಇದನ್ನು ಮಾಡೋದಕ್ಕೆ 1 ಕಪ್ಪಿನಷ್ಟು ಅಕ್ಕಿನ ತೊಗೊಂಡಿದ್ದೀನಿ. ಇದನ್ನು ಒಂದು ಬೌಲಿಗೆ ಹಾಕ್ಕೊಂಡು 2ರಿಂದ 3 ಸಲ ಇದನ್ನು ಚೆನ್ನಾಗಿ ತೊಳ್ಕೊಬೇಕು. ತೊಳ್ಕೊಂಡಾದಮೇಲೆ ಇದನ್ನು 2 ಗಂಟೆಯಷ್ಟು ನೆನೆಸ್ಕೋಬೇಕು. ಇದನ್ನು ಹಾಗೆಯೇ 2 ಗಂಟೆ ನೆನೆಸ್ಕೊಂಡಾದಮೇಲೆ ಒಂದು ಕಾಟನ್ ಬಟ್ಟೆಗೆ ಇದನ್ನು ಹಾಕ್ಕೊಂಡು ಹರಡಬೇಕು. ಕಾಟನ್ ಬಟ್ಟೆ ಮೇಲೆ ಇದನ್ನು ಹಾಕಿ ಅಕ್ಕಿನ ಹರಡಬೇಕು. ಅರ್ಧ ಗಂಟೆ ಇದನ್ನು ಹಾಗೆ ಬಿಡಬೇಕು. ನೀರಿನ ಅಂಶ ಎಲ್ಲ ಡ್ರೈ ಆದಮೇಲೆ ಇದನ್ನು ಮಿಕ್ಸಿ ಜಾರಿಗೆ ಹಾಕ್ಕೊಂಡು ಸಣ್ಣಗೆ ಇದನ್ನು ಪೌಡ್ರು ಮಾಡ್ಕೋಬೇಕು. ಇದು ಒಂದೇ ಸಲ ಪೌಡ್ರ್ ಆಗಲ್ಲ, ಒಂದು 2-3 ಸಲ ಇದನ್ನು ಪೌಡ್ರು ಮಾಡ್ಕೋಬೇಕು. ಸ್ಪೂನಲ್ಲಿ ತಿರುಗಿಸಿ ತಿರುಗಿಸಿ ಇದನ್ನು ಪೌಡ್ರು ಮಾಡ್ಕೋಬೇಕು. ಅಕ್ಕಿ ಒದ್ದೆ ಇರೋದ್ರಿಂದ, ತೇವ ಇರೋದ್ರಿಂದ ಇದು ಪೌಡ್ರು ಮಾಡಲಿಕ್ಕಾಗಲ್ಲ, ಇದು ಹಿಡ್ದು ಇಟ್ಕೊಳ್ಳುತ್ತೆ ಮಿಕ್ಸಿ ಜಾರಲ್ಲಿ. ಆದ್ದರಿಂದ ಇದನ್ನು 2-3 ಸಲ ತಿರುಗಿಸಿ ತಿರುಗಿಸಿ ಪೌಡ್ರು ಮಾಡ್ಕೊಬೇಕು. ಆಗ ಇದು ಸಣ್ಣಕ್ಕೆ ಪೌಡ್ರಾಗುತ್ತೆ. ಇದನ್ನು ಸಣ್ಣಕ್ಕೆ ಪೌಡ್ರು ಮಾಡ್ಕೊಂಡು ಆದಮೇಲೆ 1/4 ಕಪ್ಪಿನಷ್ಟು ಬೆಲ್ಲನ ಸೇರಿಸ್ಕೋಬೇಕು. ಜಾಸ್ತಿ ಹಾಕ್ಕೊಂಡ್ರೆ ಉಂಡೆ ಕಟ್ಲಿಕ್ಕೆ ಬರಲ್ಲ, ಸ್ವಲ್ಪನೇ ಬೆಲ್ಲನ ಸೇರಿಸ್ಕೋಬೇಕು. ಇದಕ್ಕೆ ಒಂದು ಏಲಕ್ಕಿ ಕಾಯಿನ ಸೇರಿಸ್ಕೋಬೇಕು. ಇದಿಷ್ಟನ್ನು ಸೇರಿಸ್ಕೊಂಡು ಮತ್ತೆ ಮಿಕ್ಸಿಲಿ ಪೌಡ್ರು ಮಾಡ್ಕೋಬೇಕು. ಇದನ್ನು ಅಷ್ಟೇ ಒಂದು 2ರಿಂದ 3 ಸಲ ತಿರುಗಿಸಿ ತಿರುಗಿಸಿ ಪೌಡ್ರು ಮಾಡ್ಕೋಬೇಕು. ಇದು ಮುದ್ದೆ ಥರ ಆಗೋವರೆಗೂ ಮಾಡ್ಕೋಬೇಕು. ಎಲ್ಲ ಹೊಂದ್ಕೊಳ್ಳೋವರೆಗೂ ಇದನ್ನು ಮಿಕ್ಸಿಲಿ ಗ್ರೈಂಡ್ ಮಾಡ್ಕೋಬೇಕು. ಈ ರೀತಿ ಆದಮೇಲೆ ಒಂದು ಬೌಲಿಗೆ ಹಾಕ್ಕೊಂಡು ಚೆನ್ನಾಗಿ ಕಾಯಿಲಿ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡ್ಕೊಂಡು ಆದಮೇಲೆ ಇದನ್ನು ಉಂಡೆ ಕಟ್ಕೊಂಡ್ರೆ ತಂಬಿಟ್ಟು ರೆಡಿಯಾಗುತ್ತೆ. ಎಲ್ಲನೂ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಆದಮೇಲೆ ಉಂಡೆ ಕಟ್ಕೋಬೇಕು. ಈ ರೀತಿಯಾಗಿ ಮಾಡಿಕೊಂಡ್ರೆ ಹಸಿ ಅಕ್ಕಿನ ತಂಬಿಟ್ಟು ರೆಡಿಯಾಗುತ್ತೆ. ಧನ್ಯವಾದಗಳು.